ಎಲ್ಲರಿಗೂ ನಮಸ್ಕಾರ. Shravana Maasa ಸಾಹಿತ್ಯ ರಸೋಲ್ಲಾಸ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತ, ಸುಸ್ವಾಗತ. ಸೇದಿರಾಜನ ಒಂದು ಹಿಡಿತದಲ್ಲಿ, ನಿಯಂತ್ರಣದಲ್ಲಿ ಇರುವ ಪ್ರದೇಶವನ್ನು ಕೂಡ ಅವನು ತನ್ನ ವಶಕ್ಕೆ ತೆಗೆದುಕೊಂಡು ಒಂದೇ ರಾಜ್ಯ ಆಗಬೇಕದು, ಅಂದರೆ ತಾನೊಬ್ಬನೇ ರಾಜನಾಗಿರಬೇಕು ಎನ್ನುವ ಆಸೆ ಅವನಿಗೆ. ಏಕ ರಾಜ್ಯದೊಳೆ ಬಳಿಕ ಇರ್ಪ್ಯಂ ನಿರಂತರಂ, ಇವನನ್ನು ತೆಗೆದುಬಿಟ್ರೆ ತಾನೇ ತನ್ನ ಆಯುಷ್ಯ ಪೂರ್ತಿ ಇದ್ಬಿಡ್ಬೋದು ಅನ್ನೋ ಒಂದು ಯೋಚನೆ ಮಾಡ್ತಾನೆ. ಅದನ್ನು ಸಾಧಿಸೋದಕ್ಕೆ ಅವನು ಒಂದು ವೇಷವನ್ನು ಧರಿಸ್ತಾನೆ. ಅದು ಒಂದು ತಂತ್ರ. ಆ ತಂತ್ರದ ವರ್ಣನೆ ಬಹಳ ಚೆನ್ನಾಗಿದೆ, ಅದನ್ನು ನಾವೀಗ ನೋಡೋಣ. ಎಂದು ತನ್ನ ಒಳಗೆ ಅಲ್ಲದೊಂದು ಹೊರ ವೇಷವಂ ತಂದುಕೊಂಡಂ ಜೀವನೋಪಾಯ ದೋಷಮಂ. ಎಷ್ಟು ಚೆನ್ನಾಗಿದೆ ನೋಡಿ. ಎಂದು ತನ್ನ ಒಳಗೆ ಅಲ್ಲದ ಒಂದು ಹೊರವೇಷಮಂ, ಅವನ ವ್ಯಕ್ತಿತ್ವ ಅವನ ಒಳಗೆ ಅದು ಇಲ್ಲವೇ ಇಲ್ಲ, ಆ ಭಾವವೇ ಇಲ್ಲ. ಆದರೆ ಹೊರವೇಷವಂ ತಾಳ್ತಾನೆ. ಹಾಗೆ ತಂದುಕೊಂಡಂ ಜೀವನೋಪಾಯದ ದೋಷಮಂ. ಇದು ಈಗ ಒಂದು ತಪ್ಪು ಮಾಡ್ತಾನೆ ಅವನೀಗ, ಅದು ಒಂದು ದೋಷ, ಜೀವನ ಉಪಾಯದ ಒಂದು ದೋಷವನ್ನು ಮಾಡ್ತಾ ಇದ್ದಾನೆ. ಏನು ಮಾಡಿದ ಅಂತಂದರೆ ಭಾಳ ಚೆನ್ನಾಗಿದೆ ನೋಡಿ. ಕೈಗಳಿಗೆ ಹೊರೆಯಾಗಿ ರುದ್ರಾಕ್ಷಿಯಂ ಸೂಡಿ. ಸುಮ್ಮನೆ ರುದ್ರಾಕ್ಷಿ ಹಾಕಿಕೊಂಡ ಅಥವಾ ಸುತ್ತಕೊಂಡ ಅಂತ ಹಿಂಗೆ ಹೇಳಬೇಕಾಗಿತ್ತು, ಹೇಳ್ಬಹುದಿತ್ತು. ಆದರೆ ಹರಿಹರ ಕೆಲವೇ ಪದಗಳಲ್ಲಿ ಅಲ್ಲಿ ಒಂದು ವ್ಯತ್ಯಾಸವನ್ನು ತೋರಿಸ್ತಾ ಇದ್ದಾನೆ ಸ್ಪಷ್ಟವಾಗಿ. ಕೈಗಳಿಗೆ ಹೊರೆಯಾಗಿ, ಅವನಿಗೆ ಹೊರೆ ಆಗುತ್ತೆ ಅಂದರೆ ಅದು ಒಗ್ಗುವುದಿಲ್ಲ, ಯಾಕಂದರೆ ಒಳಗಿಲ್ಲ ಅದು. ಕೈಗಳಿಗೆ ಹೊರೆಯಾಗಿ ರುದ್ರಾಕ್ಷಿಯಂ ಸೂಡಿ, ರುದ್ರಾಕ್ಷಿಯನ್ನು ಧರಿಸಿ, ಮೈಗೆ ಮುಟ್ಟದ ವಿಭೂತಿಯನ್ನು ಒಪ್ಪವಂ ಮಾಡಿ. ವಿಭೂತಿ ಒಪ್ಪ ಮಾಡೋದು, ಅಲಂಕಾರ ಮಾಡ್ಕೊಳ್ತಾನೆ ಅಂತ, ವಿಭೂತಿಯನ್ನು ಧರಿಸ್ತಾನೆ ಅಂತಲ್ಲ. ಆದರೆ ಅದು ಅವನಿಗೆ ಮೈಗೆ ಮುಟ್ಟೋದನೇ ಇಲ್ಲ. ಮೈಗೆ ಮುಟ್ಟೋದಿಲ್ಲ ಅಂದರೆ ಮನಸ್ಸಿಗೆ ಹೇಗೆ ಮುಟ್ಟುತ್ತೆ ಅಂತ. ಮಾಟದ ಜಡೆಯ ನಿಕ್ಕಿ ಬರೀ ಪುಲಿ ದವಲವನ್ನುಟ್ಟು ನೋಟಕ್ಕೆ ಜನಕ್ಕೆ ದಿಟ ಭಕ್ತನಂತಳವಟ್ಟು. ಹೊರಗಡೆ ಹುಲಿ ಚರ್ಮ, ಶಿವಭಕ್ತನ ವೇಷ ಏನಿರ್ಬೇಕು ಅದೆಲ್ಲ ಅವನು ಹಾಕಿಕೊಳ್ತಾನೆ ಅಂತ. ಅಲಂಕಾರ ಅವನಿಗೆ, ಅದು ಅಲಂಕಾರ ಮಾಡಿಕೊಳ್ತಾನೆ. ಆ ವೇಷಕ್ಕೆ ತಕ್ಕ, ಉದ್ದೇಶಕ್ಕೆ ತಕ್ಕ ವೇಷ ಇದು.
ನೋಟಕ್ಕೆ, ನೋಡೋದಕ್ಕೆ, ನೋಡುವವರಿಗೆ ಅಂದರೆ ಜನಕ್ಕೆ, ನೋಟಕ ಜನಕ್ಕೆ, ನೋಡುವ ಜನರಿಗೆ ದಿಟ ಭಕ್ತನಂತಳವಟ್ಟು. ನೋಡುವ ಜನರಿಗೆ ಅವನು ನಿಜ ಭಕ್ತನಂತೆ ಕಾಣ್ತಾ ಇದ್ದಾನೆ, ಅಳವಟ್ಟು ಬದಲಿಯಾಗಿದ್ದಾನೆ, ಕಾಣಿಸ್ಕೊಳ್ತಾನೆ. ಹೀಗೆ ಹೊರಗೆಲ್ಲ ಶಿವಭಕ್ತನ ರೀತಿಯಲ್ಲಿ ಅವನು ಅಲಂಕಾರ ಮಾಡಿಕೊಳ್ತಾನೆ. ಒಳಗೆ ಕವಳಿಗೆಯೊಳಗೆ, ಕವಳಿಗೆ ಅಂದರೆ ಜೋಳಿಗೆ ಅಂತ ನಾವು ಹೇಳ್ತೀವಲ್ವ, ಭಿಕ್ಷೆ ಬೇಡೋದಕ್ಕೆ ಹಾಕಿಕೊಳ್ಳುವಂಥ ಒಂದು ಜೋಳಿಗೆ. ಕವಳಿಗೆಯೊಳಗೆ ತನ್ನ ಮನವನ್ನಿರಿಸುವ ತೆರದೆ ಸವೆದು ಗುಳಿಗುಳಿಸುವ ಒಂದು ಅಲಗನ್ ಇರಿಸಿದನ್ ಉರದೆ. ಜೋಳಿಗೆ ಒಳಗೆ ಏನಿರಿಸ್ತಾನೆ? ಅವನ ಮನಸ್ಸು ಅಂದರೆ ಅವನ ಗುರಿ, ಅವನ ಉದ್ದೇಶ ಸಾಧಿಸ್ಬೇಕನ್ನೋ ಮನಸ್ಸಿದೆ ಅಲ್ವಾ, ಅದನ್ನೇ ಒಳಗಿಟ್ಟಿದ್ದಾನೆ ಅನ್ನುವ ರೀತಿಯಲ್ಲಿ ಒಂದು ಬಹಳ ಹರಿತವಾದ ಅಲಗನ್ನು ಇರಿಸ್ತಾನೆ, ಜೋಳಿಗೆಯಲ್ಲಿ ಮುಚ್ಚಿಟ್ಕೊಳ್ತಾನೆ, ಬಚ್ಚಿಟ್ಕೊಳ್ತಾನೆ. ಅಲ್ಲಿ ಮುಚ್ಚಿಟ್ಟಿರೋದು ಒಂದು ಅಲಗು, ಖಡ್ಗ, ಬರ್ಚಿ ಹಿಂಗೇನೋ ಹೇಳ್ಬಿಡ್ಬೋದಿತ್ತು. ಆದರೆ ಅದರ ಹಿಂದಿನ ಸಾಲಿನಲ್ಲಿ ತನ್ನ ಮನವನ್ನಿರಿಸುವ ತೆರದೆ ಕವಳಿಗೆಯೊಳಗೆ, ಅವನ ಮನಸ್ಸು ಅಂಥದ್ದಿದೆ, ಅದೇನು ಒಳ್ಳೇದು ಮಾಡೋಕ್ಕೆ ಸಾಧ್ಯ ಅಲಗು, ಅಂಥ ಮನಸ್ಸು ಅವನದು. ಅದನ್ನೀಗ ಜೋಳಿಗೊಳಗಿಟ್ಕೊಂಡಿದ್ದಾನೆ. ಇಂತು ವೇಷಂಬತ್ತು ಹೊರಗೆ ಬೆಬ್ಬನೆ ಬೆರೆಗೆ, ಅಂತಸ್ಥದೊಳು ಕೊಲೆಯ ಕುಡಿ ನಿಮಿರ್ತು ಕಡು ನೆರೆಗೆ. ಹೊರಗೆ ಮಾತ್ರ ಆಶ್ಚರ್ಯ ಪಡೋ ಹಾಗೆ ಅವನು ಒಬ್ಬ ಸಾರ್ವಜನಿಕರಲ್ಲಿ ಅವನು ಬೆರೀತಾ ಇದ್ದಾನೆ. ಆದರೆ ಅಂತಸ್ಥದೊಳು ಕೊಲೆಯ ಕುಡಿ, ಮನಸ್ಸಿನಲ್ಲಿ, ಅಂತಸ್ಥದಲ್ಲಿ, ಅಂತರಂಗದಲ್ಲಿ ಕೊಲೆಯ ಕುಡಿ ಅಂತ, ಯಾವುದೋ ಒಂದು ಬಳ್ಳಿಯ ಕುಡಿ ಅಂತ ಹೇಳ್ತೀವಿ. ಕೊಲೆಯ ಕುಡಿ ಬೆಳೆಯೋದು ಎಂಥ ಪದ ಪ್ರಯೋಗ ಇದು. ಮನಸ್ಥಿತಿಯನ್ನು ಎಷ್ಟು ನಿಖರವಾಗಿ ಪರಿಣಾಮಕಾರಿಯಾಗಿ ಹೇಳುವ ಪದಗಳು. ಕೊಲೆಯ ಕುಡಿ ಅಂತಸ್ಥದಳು ನಿಮಿರ್ತು ಕಡು ನೆರೆಗೆ, ಹೊರಗೆ ಮೆರೆದುದು ವೇಷ, ಒಳಗೆ ಬೆಳೆದುದು ರೋಷ. ಇದನ್ನು ನಮ್ಮ ಮಕ್ಕಳು ಅಥವಾ ಕನ್ನಡವನ್ನು ಪ್ರೀತಿಸುವ ನಾವೆಲ್ಲರೂ ಈ ಥರದ ಅಭಿವ್ಯಕ್ತಿಗಳನ್ನು ಆ ಭಾಷೆಯ ಸೌಂದರ್ಯಕ್ಕಾದ್ರೂ ನೋಡಬೇಕು. ಹೇಗೆ ಎಷ್ಟು ಚೆನ್ನಾಗಿದೆ ನೋಡಿ. ಹೊರಗೆ ಮೆರೆದುದು ವೇಷ, ಒಳಗೆ ಬೆಳೆದುದು ರೋಷ, ಬೆರಗಿದುದು ಸನ್ಯಾಸ, ಉರಿಸಿತೈ ಬಕವೇಷ.
ಹೊರಗೆ ಸನ್ಯಾಸಿ ಆದರೆ ಒಳಗೆ ಬಕವೇಷ. ಈ ಕಥೆ ಎಲ್ಲರಿಗೂ ಗೊತ್ತಿದೆ, ಬಕದ ಒಂದು ಕಥೆ. ಅದನ್ನು ನಾವು ಇಲ್ಲಿ ಹೆಚ್ಚು ವಿಸ್ತಾರಕ್ಕೆ ತಗೊಳ್ಳೋದು ಬೇಡ. ಆದರೆ ತನ್ನ ಹರಿಹರನ ಕಾಲದ ಒಂದು ಜ್ಞಾನ ಪರಂಪರೆ, ಆ ಕಥೆಗಳಲ್ಲಿ, ಪುರಾಣಗಳಲ್ಲಿ, ಬೇರೆ ಬೇರೆ ಸಂಪ್ರದಾಯಗಳಲ್ಲಿ ಬರುವಂಥ ಆ ಬಕವೇಷ ಅನ್ನೋದನ್ನು ಹೇಗೆ ಅವನಿಲ್ಲಿ ಬಳಸ್ಕೊಳ್ತಾ ಇದ್ದಾನೆ ನೋಡಿ. ಅರಿಯ ಬಂದುದು ಭಕುತಿ, ಹೊರಗಡೆ ನೋಡೋರಿಗೆ ಗೊತ್ತಾಗತ್ತೆ, ಭಕ್ತಿ ಗೊತ್ತಾಗತ್ತೆ. ಇನ್ನು ವೇಷ ನೋಡೋದು ಬಿಟ್ಟರೆ ಅರಿಯ ಬಂದುದು ಅಂದರೆ ಹೊರಗೆ ಗೊತ್ತಾಗತ್ತೆ, ತಿಳಿತದೆ. ಅರಿಯ ಬಂದುದು ಭಕುತಿ, ಮರೆಯಲಿರ್ದುದು ಪ್ರಕೃತಿ. ಪ್ರಕೃತಿ ಅಂದರೆ ಅವನ ಸ್ವಭಾವ, ಅವನ ಸ್ವಭಾವ ಮರೆಯಲ್ಲಿದೆ, ಅವನ ಪ್ರಕೃತಿ ಎಷ್ಟು ಚೆನ್ನಾಗಿದೆ ಅವು ಕೂಡ. ಅರಿಯ ಬಂದುದು ಭಕುತಿ, ಮರೆಯಲಿರ್ದುದು ಪ್ರಕೃತಿ, ಕುರುಹುಗೊಂಡುದು ಮುಕುತಿ, ಅರಕೆ ಒಟ್ಟುದು ಯುಕುತಿ. ಹೊರಗೆ ವೇಷದ ಕವಿಲೆ, ಕವಿಲೆ ಅಂದರೆ ಕಪಿಲೆ, ಅದು ವೇಷದ ಹೊರಗೆ ಒಂದು ಹಸುವಿನ ವೇಷ. ಇದು ಕೂಡ ನಮ್ಮ ಕನ್ನಡ ಭಾಷಾ ಒಂದು ಪರಂಪರೆಯಲ್ಲಿ ಬರುವಂಥ ಒಂದು ರೂಪಕ. ಹೊರಗೆ ವೇಷದ ಕವಿಲೆ, ಒಳಗೆ ಹಸಿದು ಉಂಬ ಹುಲಿ. ಒಳಗೆ ಅಂದರೆ ಗೋಮುಖ ವ್ಯಾಘ್ರ ಅನ್ನೋದನ್ನು ಎಷ್ಟು ಬೇರೆ ರೀತಿಯಲ್ಲಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾನೆ. ಹೊರಗೆ ವೇಷದ ಕವಿಲೆ, ಒಳಗೆ ಹಸಿದುಂಬ ಹುಲಿ. ಹೊರಗೆ ಕಾರುಣ್ಯ ರಸವು, ಒಳಗೆ ಅರುಣ ಜಲದ ಬಲಿ. ಹೊರಗೆ ಪುಣ್ಯದ ಬಟ್ಟೆ, ಒಳಗೆ ಪಾಪದ ಕಟ್ಟೆ. ಹೊರಗೆ ವೇಷದ ನಿಷ್ಠೆ, ಒಳಗೆ ದೋಷದ ಮೊಟ್ಟೆ. ಈ ಪದಗಳಿಗೆ, ಈ ಭಾಷೆಗೋಸ್ಕರನಾದರೂ ನಾವು ಇವನ್ನೆಲ್ಲ ಓದಬೇಕು, ವಾಚಿಸಬೇಕು, ಕಿವಿ ಮೇಲೆ ಬೀಳಿಸ್ಬೇಕು. ನಮ್ಮ ಮಕ್ಕಳ, ಸಾಮಾಜಿಕರ ಕಿವಿ ಮೇಲೆ ಈ ರೀತಿಯ ಭಾಷೆ ಅಂದರೆ ಇದು ಸುಮ್ಮನೆ ಭಾಷೆಗೋಸ್ಕರ ಭಾಷೆ ಅಲ್ಲ. ಅಲ್ಲಿ ಒಂದು ಮನಸ್ಸಿದೆ, ಒಂದು ವ್ಯಕ್ತಿತ್ವವಿದೆ. ಇನ್ನೊಂದಕ್ಕೆ ಏನಾದರೂ ಮಾಡಿ ಕೆಟ್ಟದ್ದನ್ನು ಬಯಸುವ ಕೇಡಿನ ಮನಸ್ಸಿದೆ. ಆ ಮನಸ್ಸನ್ನು ವರ್ಣಿಸುವ ರೀತಿಯನ್ನು ನಾವಲ್ಲಿ ನೋಡ್ಬೋದು. ನೋಡಿ, ಹೊರಗೆ ಪುಣ್ಯದ ಬಟ್ಟೆ, ಬಟ್ಟೆ ಅಂದರೆ ಹಾಕಿಕೊಂಡಿರುವ ಬಟ್ಟೆನೂ ಆಗ್ಬೋದು ಅಥವಾ ದಾರಿನೂ ಆಗ್ಬೋದು. ಪುಣ್ಯದ ದಾರಿ ಹೊರಗೆ ಅಥವಾ ಪುಣ್ಯದ ಬಟ್ಟೆ.
ಒಳಗೆ ಪಾಪದ ಕಟ್ಟೆ, ಪಾಪನೆ ಬಂದು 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 ಈ ಒಂದು ನದಿಗೆ ಅಥವಾ ಒಂದು ಹಳ್ಳಕ್ಕೆ ಒಳಗೆ ಒಂದು ಕಟ್ಟೆ ಕಟ್ತೀವಲ್ಲ, ಕಟ್ಟಿದ್ರೆ ಏನಾಗುತ್ತೆ? ನೀರಲ್ಲಿ ಸಂಗ್ರಹ ಆಗುತ್ತೆ. ಆ ಸಂಗ್ರಹವಾಗ್ತಾ ಇರೋ ನೀರು ಯಾವುದಿಲ್ಲಿ? ಪಾಪದ್ದು, ಪಾಪವೇ ಅಲ್ಲಿ ಬಂದು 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 ನಿಲ್ತಾ ಇದೆ ಅನ್ನೋ ಅರ್ಥ. ಆ ಚಿತ್ರ ಕಲ್ಪಿಸ್ಕೊಳ್ಳಿ. ಸೊ ಇಂಥ ಒಬ್ಬ ದಾಯಾದಿ ಅಲ್ಲಿ ಒಬ್ಬ ಶಿವಭಕ್ತನ ವೇಷದಲ್ಲಿ ಬಂದಿದ್ದಾನೆ. ಸೇದಿರಾಜನ ಬಗ್ಗೆ ಹೇಳುವಾಗ ಮೊದಲಿಗೆ ಹೇಳ್ತಾ ಇದ್ದಾನೆ, ಶಿವಭಕ್ತರು ಬಂದರೆ ಅವರ ಕಾಲಿಗೆ ಇವನು ಎರಗ್ತಾನೆ. ಅದೇ ಅವನಿಗಿಂತನೂ ಮೇಲಿನ ಅಧಿಕಾರಿಗಳು ರಾಜರು ಬಂದರೆ ಅವನಲ್ಲಿ ಎರಗೋದಿಲ್ಲ. ಇಲ್ಲಿ ಅದರಿಂದ ಸೇದಿರಾಜನನ್ನು ಸರಿಯಾಗಿ ಅಭ್ಯಾಸ ಮಾಡಿದಾನೆ ಈ ದಾಯಾದಿ. ಏನು ಮಾಡಿದರೆ ಇವನನ್ನು ಬಲಿ ಬೀಳಿಸ್ಬೋದು ಅಂತ ಅವನಿಗೆ ಚೆನ್ನಾಗಿ ಗೊತ್ತಾಗ್ಬಿಟ್ಟಿದೆ. ಅದಕ್ಕೆ ತಕ್ಕ ವೇಷ ಮತ್ತು ಸಿದ್ಧತೆಯನ್ನು ಮಾಡಿಕೊಂಡು ಬಂದಿದ್ದಾನೆ ಅನ್ನೋದು ನಮಗಿಲ್ಲಿ ಗೊತ್ತಾಗತ್ತೆ. ಹೀಗೆ ಅಳವಡಿಲ್ಕೆ ಇಂತು ಭಕ್ತರ ವೇಷವಂ ತೊಟ್ಟು ತಳರ್ದು ತನ್ನ ನಿಜ ನಿವಾಸವಂ ಪೊರಮೊಟ್ಟು ಫಲವನೆಡೆಗೈದು ಚೋಳ ದೇಶಕ್ಕೆ ನಡೆತಂದು. ಇದೆಲ್ಲ ತಯಾರಿ ಅವನ ದೇಶದಲ್ಲಿ, ಅವನ ಊರಿನಲ್ಲಿ, ಅವನ ನಾಡಿನಲ್ಲಿ ಮಾಡಿಕೊಂಡು ಬಂದಿದ್ದಾನೆ. ಎಲ್ಲಿಗೆ? ಇವನು ಸೇದಿರಾಜನು ಇರುವ ದೇಶಕ್ಕೆ, ನಾಡಿಗೆ, ಪ್ರದೇಶಕ್ಕೆ ಬಂದಿದ್ದಾನೆ. ಬಂದು ನೋಡಿ, ನಲಿದು ನರ್ತಿಸುತ್ತೆ ವೇಷಂ ದೋರುತಂಬಂದು ಸೇದಿರಾಜನ ನಗರಿಯಂ ಪುಗುತ್ತೈತಂದು ಬೀದಿ ಬೀದಿಗಳನ್ನೀಕ್ಷಿಸುತ್ತೆ ಮೆಲ್ಲನೆ ಬಂದು ಅರಮನೆಯ ಬಾಗಿಲ್ಗಳಂ ಮೀರಿ ನಡೆತಂದು. ಅಲ್ಲಿ ನಿಲ್ಲೋಂಗಿಲ್ಲ, ನಿಲ್ಲಿಸೋಂಗೂ ಇಲ್ಲ. ಯಾಕಂದರೆ ಇವನು ಶಿವಭಕ್ತನಿದ್ದಾನೆ, ಸೇದಿರಾಜನ ಅರಮನೆ, ಯಾಕಂದರೆ ಅವನು ದೊಡ್ಡ ಮಾನ್ಯವಂತ. ಒಳಗೆ ಬಂದ್ಬಿಟ್ಟ. ಅರಮನೆಯ ಬಾಗಿಲ್ಗಳ ಮೀರಿ ನಡೆತಂದು ಅರವರಿಸದೊಳ್ ಒಳಪಕ್ಕನ್ ಉರುವಣಿಸುತ್ತಂ ಬಂದು ಹರ ವೇಷವಂ ನೋಡಿದರ್ಗೆ ನೆರೆ ಬೀರುತ್ತೆ. ಅವನ ವೇಷವನ್ನು ನೋಡಿದವರಿಗೆ ಅವನು ಒಂದು ರೀತಿಯಲ್ಲಿ ಮುಗುಳ್ನಗ್ತಾ ಬರ್ತಾ ಇದ್ದಾನೆ. ಅಂದರೆ ಅವನು ನೋಡಿದರೆ ವಿಶ್ವಾಸ ಬರಬೇಕು. ಪರಿಪರಿಯ ಕಪಟ ವೇಷವನ್ನು ಅವರಿಗೆ ತೋರುತ್ತೆ. ಇವನು ಮಹಾ ಒಳ್ಳೆಯ ನಟನೂ ಇರ್ಬೋದು ಅಂತ ಅನಿಸುತ್ತೆ. ಆ ಪಾತ್ರಕ್ಕೆ ತಕ್ಕ ಎಲ್ಲ ಅಭಿನಯವನ್ನು ಅವನು ಅಳವಡಿಸ್ಕೊಂಡು ಬಂದಿದ್ದಾನೆ. ಜಡೆ ಕುಂಡಲಂ ಮೈಯ ಬಸಿತದಂದೊಪ್ಪೆ ಪಿಡಿದ ಕವಳಿಗೆಯುಟ್ಟ ಪುಲಿದವಲಿನಿಂದೊಪ್ಪೆ. ಮತ್ತೆ ಬರತ್ತೆ ಏನು?
ಈ ಕವಳಿಗೆಯಲ್ಲಿ ಅಂದರೆ ಜೋಳಿಗೆಯನ್ನು ಹಾಕೊಂಡು ಬಂದಿದ್ದಾನೆ, ಅದರ ಒಳಗೆ ಅದು ಆ ಜೋಳಿಗೆ ಒಂದು ರೀತಿ ಹುಲಿಯ ತೊಗಲಿದ್ದ ಹಾಗೆ ಅಂತ. ಅವನು ಹುಲಿ ತೊಗಲು, ಯಾಕಂದರೆ ಶಿವ ಅದನ್ನು ಉಟ್ಕೊಳ್ತಾನೆ, ಅದನ್ನು ತೊಟ್ಕೊಂಡು ಬಂದಿದ್ದಾನೆ. ನೋಡೋದಕ್ಕೆ ಶಿವಭಕ್ತ, ಯಾರಿಗೂ ಸಂಶಯ ಸಂದೇಹ ಬಂದಿರಲೇಬಾರದು, ಆ ರೀತಿಯ ಸಿದ್ಧತೆ ಅವನದು. ಬರುತ್ತಿರಲು ಸೇದಿರಾಜಂ ಕಾಣುತ್ತಾ ಇದಿರು ಎದ್ದು, ಅವನಲ್ಲಿ ಅರಮನೆಯ ಬಾಗಿಲಲ್ಲಿ ಹೀಗೆ ಬರ್ತಾ ಇದ್ದಾಗ ಇವನು ಓಲಗದಲ್ಲಿದ್ದಾನೆ. ಅವನು ನೋಡಿದ ತಕ್ಷಣ ಇವನು ಎದ್ದು ಬರ್ತಾನೆ. ಪರಿತಂದು ಎದ್ದು ಬಂದು ಭಯಭಕ್ತಿಯಿಂದ ಕಾಲೊಳು ಬಿದ್ದು ಅವನ ಕಾಲಿಗೆ ನಮಸ್ಕಾರ ಮಾಡ್ತಾನೆ. ತೆಗೆದು ಪದವಂ ಕಂಗಳು ಕಪೋಳದಳು ಒತ್ತಿ, ಇವೆಲ್ಲವೂ ಒಬ್ಬ ಶಿವಭಕ್ತರು, ಅದರಲ್ಲೂ ಆ ಒಂದು ಶಿವಭಕ್ತಿಯ ಸಂಪ್ರದಾಯ ಅತ್ಯಂತ ಗಾಢವಾಗಿರುವ ಒಂದು ಸನ್ನಿವೇಶದಲ್ಲಿ ಪರಿಸರದಲ್ಲಿ ನಡೆಯುವ ಎಲ್ಲ ವರ್ತನೆಗಳನ್ನು ಇಲ್ಲಿ ಹರಿಹರ ವರ್ಣಿಸ್ತಾನೆ. ಹಾಗಿದ್ದಾಗ ಇವನನ್ನು ಕರೆದುಕೊಂಡು ಹೋಗಿ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಇತ್ಯಾದಿ ಆಕರಣ ಪ್ರಸಾದ ಇತ್ಯಾದಿ ತಗೊಳ್ಳೋ ವರ್ಣನೆಗಳು ಮುಂದೆ ಬರ್ತವೆ. ಬಹಳ ಒಂದು ಕಿಂಕರ ಭಾವದಿಂದ ಬಂದಿರುವ ಆ ವೇಷಧಾರಿ, ಇವನಿಗೆ ಗೊತ್ತಿಲ್ಲ ವೇಷಧಾರಿ ಅಂತ, ಕೇಳುಗರಾದ ಓದುಗರಾದ ನಮಗೆ ಗೊತ್ತು. ಆ ವೇಷಧಾರಿಯನ್ನು ಇವನು ಕರ್ಕೊಂಡು ಹೋಗಿ ಒಂದು ಉನ್ನತ ಆಸನದಲ್ಲಿ ಅವನನ್ನು ಕೂಡಿಸ್ತಾನೆ. ಹೀಗೆ ಇದ್ದಾಗ ಕೇಳ್ತಾನೆ, ದೇವ, ಕೈ ಮುಗಿದು ಕೇಳ, ದೇವ ಕರುಣಿಪಿದು ಭುಜೇಂಗೈದ ಕಾರ್ಯವಂ. ಹೇಳಿ, ನೀವು ಯಾತಕ್ಕೆ ಬಂದಿದ್ದೀರಾ, ಉದ್ದೇಶ ಏನು, ದಯವಿಟ್ಟು ಹೇಳಿ. ಯಾವುದು ಎಂದು ಅರಿಪುವುದು ಏನದು ಹೇಳಿ, ಅದನ್ನು ನಾನು ಮಾಡ್ಪೆನ್, ಅದಕ್ಕೆ ಉಚಿತವಾದದ್ದನ್ನು ನಾನು ಮಾಡ್ತೀನಿ. ಯಾತಕ್ಕೆ ಬಂದಿದ್ದೀರಾ, ಬಂದಿರುವ ಉದ್ದೇಶವನ್ನು ತಿಳಿಸಿ ಅಂತ ಸೇದಿರಾಜ ಆ ಕಪಟ ವೇಷದ ದಾಯಾದಿಗೆ ವಿನಂತಿ ಮಾಡಿಕೊಳ್ತಾನೆ.